ಗ್ರೌಂಡಿಂದ ಹೊರಗೆ ಹೋಗ್ಬೇಕು ಎಲ್ಲರೂ, ದಯಮಾಡಿಸಿ ಎಲ್ಲರೂ ಸ್ವಲ್ಪ ಹೊರಗೆ ಹೋಗ್ರಿ, ಎಲ್ಲರೂ ಕಾಣ್ತತಿ. ಮಂಜುನಾಥ್ ಮಂಜು ನಬಿ ನದಾಫ್ ಓಪನಿಂಗ್ ನಿಮ್ದ ಚಲೋ. ಮಂಜುನಾಥ್ ಶಂಕರಪ್ಪ ಭಾವಿ ಸ್ವಲ್ಪ ಎಲ್ಲಾರನು ಗ್ರೌಂಡ್ ಇಂದ ಸೇರಿಸ್ಬಿಡಿ ಸರ್. ನಿಮ್ಮ ಆರಕ್ಷಕ ಸಿಬ್ಬಂದಿ ಅವ್ರನ್ನೆಲ್ಲ ಕಳ್ಸ್ರಿ ದಯಮಾಡಿಸಿ. ಎಲ್ಲಾರನು ಈ ಗೆರೆ ಐತಲ್ರಿ, ಗೆರೆಯಿಂದ ಹೊರಗೆ ಹಾಕ್ಸ್ಬಿಡಿ ಸಾಹೇಬ್ರ, ಎಲ್ಲ ಸೇರ್ಸ್ರಿ ಸ್ವಲ್ಪ ದಯಮಾಡಿಸಿ. ನಮ್ಮ ಎಂಬತ್ತು ಕೆಜಿ ಮಂಜುನಾಥ್ ಭಾವಿ, ಇವರ ತಂದೆಯವರು ಶಂಕರಪ್ಪ ಭಾವಿ ಅಂತಿದ್ರು. ಒಂದು ಕ್ವಿಂಟಲ್ ಮೂವತ್ತೈದು ಕಿಲೋ ನಮ್ಮ ಹೆಗ್ಗೂರಾಗ ಒಂದ್ ವರ್ಷ ಅಲ್ಲ ಹತ್ತು ವರ್ಷ ಮೇದವ್ರಿಗೆ ಹೊಕ್ಕಿದ್ದಿಲ್ಲ. ಸುಮ್ಮನೆ ಹೆಗಲ ಮೇಲೆ ಹಾಕೋತಿದ್ರು, ಸುಮ್ಮನೆ ಇಳಿಸಿದ್ರು. ಯಾಕಂದ್ರ ತಂದೆ ರಕ್ತ ಹೆಂಗಿರ್ತದ ಮಗಂದು ಹಂಗ ಇರ್ತೈತಿ. ತಂದೆ ತಾಯಿ ರಕ್ತ ಹೆಂಗಿರ್ತೈತಿ, ಮಕ್ಕಳು ಹಂಗ ಇರ್ತೈತಿ. ತಂದೆ ತಾಯಿ ಮನಸ್ಥಿತಿ ಹೆಂಗಿರ್ತದ, ಮಕ್ಕಳು ಹಂಗ ಇರ್ತಾರ. ತೊಂಬತ್ತು ಕಿಲೋ ಗುಂಡ ಹಲ್ಸಿ ಗುಂಡ ನಮ್ಮ ಊರಾಗಿದು ಗಂಡಸರ್ ಗಂಡ ಅಂತ ಅದಕ್ಕೆ ಒಂದ್ ಕ್ವಿಂಟಲ್ ಮೂವತ್ತೈದು ಕಿಲೋ ಗುಂಡ ಎತ್ತಬಹುದು. ಆದ್ರೆ ಈ ತೊಂಬತ್ತು ಕಿಲೋ ಗುಂಡ ಎತ್ತಕ್ ಒದ್ದಾಡ ಒದ್ದಾಡ ಹಾಕಿದ್ರ ನಮ್ಮ ಊರಾಗ. ಇದು ಹಲ್ಸಿ ಗುಂಡ ಇರುದು ತೊಂಬತ್ತು ಕಿಲೋ, ಇದು ಗಂಡಸರ್ ಗಂಡ. ಇದು ಎತ್ತಾರಿಗೆ ಏನ್ ಲೆಕ್ಕಿಲ್ಲದ, ಸುಮ್ಮ ಒಂದ್ ಕೈ ತೆಗೆದು ಬಿಡ್ತಾರ ಅವ್ರು. ಯಾಕಂದ್ರ ಆಡೋರ್ಕಿಂತ ನೋಡೋರ್ ಜನರು ಕಲ್ಲು ಎತ್ತುದು ಅಷ್ಟು ಸರ್ವೇ ಸಮಾನ ಅಲ್ಲ. ಈ ಹಲ್ಸಿ ಗುಂಡ ನಿಂದಿರ್ಸ್ಬೇಕಂತ ನಮ್ಮೂರಾಗ ಹತ್ತು ವರ್ಷ ಮೇದವ್ರಿಗೆ ಆಗಿಲ್ಲ. ಇದು ಮಂಜು ಸುಮ್ಮ ಎತ್ತಕೊಂಡ್ ಹೆಗಲ ಮ್ಯಾಗ ಇಟ್ಕೊಂಡ್ರ ಅವ್ರು. ಅವ್ರು ಹೌದಪ್ಪ ಹೌದು. ನಬಿ ನದಾಫ್ ಮುಂದಿನ ತಯಾರಿ. ಪ್ರಪ್ರಥಮವಾಗಿ ನಬಿ ನದಾಫ್ ಒಂದನೇ ನಂಬರ್ ನಬಿ ನಬಿ ನದಾಫ, ಮುತ್ತು ಬಳಬಟ್ಟೆ ಸೆಕೆಂಡ್. ಇವರೆಲ್ಲ ಹಿಂದ್ ರೆಡಿ ಆಗಿರ್ಬೇಕು. ಸಿದ್ರ ಹತ್ರ ಸಾಕಿನ ಬೆನಕಳ ಸಿರ್ಕನಳ್ಳಿ ಮೂರ್ ನಂಬರ್. ಒಂದು ನೂರು ಕೆಜಿ ಗುಂಡ ನಮ್ಮ ಮಂಜು ಬಾವಿ ಅವರು ಒಂದು ನೂರು ಕಿಲೋ ಗುಂಡ ಎತ್ತಕತ್ತಾರ. ಅವರು ತಮ್ಮ ಮಕ್ಕಳಿಗೆ ಸಹಿತ ಅದೇ ಮಾರ್ಗದರ್ಶನ ಕೊಟ್ಟರು. ಯಾಕಂದ್ರ ಈಗಿನ ಕಾಲದೊಳಗ ಚಿಕ್ಕ ಮಕ್ಕಳು ದುಶ್ಚಟಗಳ ಬಲಿ ಹಾಕಾರ ಬ್ಯಾಡ ಅಂತೇಳಿ ಅವ್ರು ಏನು ಒಂದ್ ಒಳ್ಳೆ ಕಸರತ್ತಕ್ಕೆ ಅವರಿಗೆ ಹಚ್ಚಿದ್ರ ಯಾವುದೇ ದುಶ್ಚಟಕ್ಕೆ ಬಲಿ ಆಗಲ್ಲ ಅಂತೇಳಿ ತಮ್ಮ ಮಕ್ಕಳಿಗೆ ಸಹಿತ ಇದೇ ವಿದ್ಯೆ ಕಲಿಸ್ಯಾರ ಅವರು. ತುಂಬಾ ಧನ್ಯವಾದಗಳು ಮಂಜು. ಏ ಒಂದು ಕೊಡ ನೀರು ತಂದಿಡ್ರಿ ಪಪ್ಪು, ಕೊಡ ನೀರು ಇರ್ತದ್ರು. ಇವರ ಸಹೋದರರು ನಮ್ಮ gireesh bhavi ಅವರು, ಇವರು ಕೂಡ ವಜಿ ಹತ್ತ ಕಾಣೆ ನಮ್ಮ ತಾಲೂಕಿನಾಗ. ಯೂಟ್ಯೂಬ್ ನೇರ ಪ್ರಸಾರ ಇವರಿಂದ ಇರ್ತೈತಿ. Mallikarjun digital bilagi ಇವರ ಕೃಪಾಶೀರ್ವಾದದಿಂದ ನಮ್ಮ ಹೆಗ್ಗೂರು ಗ್ರಾಮ ಪ್ರತಿ ಒಂದು ಜಿಲ್ಲೆಯೊಳಗ ನಮ್ಮ ಊರಾಗ ಏನ್ ನಡೆದೈತಿ ಎಲ್ಲ ತೋರ್ಸ್ಯಾರ ಅವರು.
ಒಂದು ನೂರ ಹತ್ತು ಕಿಲೋ ಮಂಜು ಬಾವಿ ಎತ್ತದು. ಮಂಜು ಬಾವಿ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಐದುನೂರ ಒಂದು ರೂಪಾಯಿ ಆಯರಿ ನಮ್ಮ ಕಮಿಟಿ ವತಿಯಿಂದ. ಮುಂದಿನ ತಯಾರಿ ನಬಿ ನದಾಫ್ ಸಾಕಿನ್ ಪಡಗಾನವರು ರೆಡಿ ಆಗಿರ್ಬೇಕು. ಎರಡನೇ ನಂಬರ್ ಮುತ್ತು ಬಳಬಟ್ಟಿ ಸಾಕಿನ್ ಬಳಬಟ್ಟಿ. ಇವ್ರ ಹಿಂದಿದ್ದವರು ಯಲ್ಲಪ್ಪ ಕುರಿ ಸಾಕಿನ್ ತೊಳಬಟ್ಟಿ ಉಸ್ಗಿನ ಚೀಲ ಹೊತ್ಕೊಂಡ್ ಸುಮ್ಮನೆ ಹೇಳ್ತಾರ ಅವ್ರು. ಹದಿಟಾಲ್ಕೆ ತಲೆ ಹಾಕೊಂಡಾರಲ್ಲ, ಉಸ್ಗಿನ ಚೀಲ ಒಂದ್ ಕ್ವಿಂಟಲ್ ಹೊರಗೆ ಸೂರ್ ಬಾಳ್ದ ನಾವು. ಮುತ್ತನಗೌಡ ಪೂಜಾರಿ ಹನುಮಂತವ್ರು ನಮ್ಮ ಹೆಗ್ಗೂರು ಗ್ರಾಮದ ಆಂಜನೇಯ ಪೂಜಾರಿ ಅವರು ಡೊಳ್ಳಿನ ಹೊಲಕ್ಕೆ ಬೇಕಾದ್ರ ಈಗ ಪಾಲಿಕೆ ಬಸ್ತಿರಲ್ಲ, ನೀವು ನಮಗೆ ಫೋನ್ ಮಾಡ್ರಿ. ಈಗ ನಮ್ಮ ಮಂಜು ಬಾವಿಯವ್ರು ಎತ್ತಕ್ಕಂಥ ಗುಂಡದ ತೂಕ ಒಂದು ಕ್ವಿಂಟಲ್ ಇಪ್ಪತ್ತೈದು ಕಿಲೋ. ಎಷ್ಟ ನಮ್ಮ ಊರಾಗ ಒಂದು ಕ್ವಿಂಟಲ್ ಇಪ್ಪತ್ತೈದಲ್ಲ ಮೂವತ್ತೈದು ಕಿಲೋ ಎತ್ತಬೇಕಾದ್ರೆ ನಮ್ಮ ಊರಾಗ ಹತ್ತು ವರ್ಷ ಮೇದಾರ. ಹಳಿ ಊರಾಗ ಹಗಲಿಲ್ಲ ರಾತ್ರಿನಿಲ್ಲ, ಇಲ್ಲೇನೋ ಹಾಲ ಹೆಣೆ ಇಲ್ಲ, ಅಲ್ಲಿ ಡ್ರಮ್ ಗಟ್ಲೆ ಹಾಲ ಹಾಲ. ಮುಂದಿನ ತಯಾರು ರೆಡಿ, ಚಾಲು ಮಾಡ್ಬೋದು ನೀವು. ನಬಿ ನದಾಪ ಚಾಲು ಮಾಡ್ಬೋದು, ಚಾಲು ಮಾಡ್ಬೋದು, ನೋ ಪ್ರಾಬ್ಲಮ್. ಮಂಜು ಇವ ಗಿರೀಶ ಪದ್ಧತಿ ಬರ್ಬೇಕು, ಯೂಟ್ಯೂಬ್ನಾಗ ಅಪ್ಲೋಡ್ ಆಗ್ಬೇಕು. ನೋಡ್ರಿ, ಇಂಥ ಹಳ್ಳಿ ಕಲೆಗಳು ಉಳಿಬೇಕಂದ್ರ ಗಂಡಸರ ಗಂಡ ಹಳ್ಳಿಗಳು, ಹಳ್ಳಿ ಗ್ರಾಮ ಮಟ್ಟದಾಗ ನಾವೇನು ರೈತರ ಮಕ್ಕಳ ಹುಡ್ತೀವಲ್ಲ, ಅವರೇ ಗಂಡಸರು. ಚಿಕ್ಕ ವಯಸ್ಸು ಹುಡುಗ ನೋಡ್ರಿ, ಹದಿನೆಂಟು ತುಂಬಿಲ್ಲ ಇವ್ನ ಹುಡುಗ. ಇವ್ರು ಇಂಥವ್ರಿಗೆ ಪ್ರೋತ್ಸಾಹ ಕೊಟ್ರ ಮುಂದೆ ಇವರ ದೊಡ್ಡ ಬೀರಪ್ಪ ನಾಗ್ಟಾನಂಗ ಹೊರಹೊಮ್ತಾರ. ಯಾಕಂದ್ರ ಬೀರಪ್ಪ ನಾಗ್ಟಾನ್ ಹಾಗೂ ಇವ್ರು ನಮ್ಮ ಶಿವಲಿಂಗಪ್ಪ ಶಿವರು ಇಂಥವ್ರ ಆಶೀರ್ವಾದ ತಗೋರಿ. ದೊಡ್ಡ ನಿಮಗೊಂದು ಮಾತು ಹೇಳ್ತೀನಿ ಗುಂಡೆತ್ತವ್ರಿಗೆ, ನಮ್ಮ ಇವ್ರು ಹಳ್ಳೂರವ್ರಿಗೆ ಗುಂಡ ಉಳಿಸಲ್ಲ, ಇವ್ರ ಹೆಸರು ಅಂತ ನಲವತ್ ನಮ್ಮ ವಯಸ್ಸಿನವ್ರು ನೋಡ್ರಿ. ಚಂದ್ರಶೇಖರ ಯಾಳವಾರ ಸಾಕಿನ ಹಳ್ಳೂರು ಅವ್ರು ನಮ್ಮ ಊರಿಗೆ ಬರಾಕತ್ತೆ ಹದಿನೈದು ವರ್ಷ, ನಲವತ್ತೆರಡು ವಯಸ್ಸು. ಮುತ್ತಪ್ಪ ಪೂಜಾರಿ ಡೋ ತಗೊಂಡ್ ಬರ್ರಿ ಪಾಲ್ಕಿ ಮುಂದೆ ಎಲ್ಲರೂ ಸಾಕಿನ ಹಿರಿಯ ಶಿವನಗುತ್ತಿ ಡೋಳಿನ ಮೇಳದವರು. ಈ ನಮ್ಮ ಹೆಗ್ಗುರಪ್ಪನ ಪಾಲ್ಕಿ ಮುಂದೆ ಪಾದಗಟ್ಟಿಗೆ, ಹಿರೂರಪ್ಪನ ಗುಡಿಗೆ, ಹನುಮಂತರ ಗುಡಿಗೆ ನೋಡ್ರಿ. ನಮ್ಮ ದೈವ ಅಂದ್ರೆ ನಮ್ಮ ಮುತ್ತಪ್ಪ ಪೂಜಾರಿ ಸಾಕಿನ ಹಿರಿಯ ಶಿವನಗುತ್ತಿ ಡೋಳಿನ ಮೇಳ. ನಿಮ್ಮ ಡೋಳಿನ ಮೇಳ ತಗೊಂಡಲ್ಲಿ ಹನುಮಂತರ ಗುಡಿ ತನ ಹೋಗ್ಬೇಕು.
ಹಿಂದ ಬರ್ರಿ ನೆಕ್ಸ್ಟ್ ಮುಂದಿನ ತಯಾರಿ. ಎರಡನೇ ನಂಬರ್ ಮುತ್ತು ಬಳಬಟ್ಟಿ ಚಾಲು ಮಾಡು. ಮಾಡ್ರಪ್ಪ, ನಿಮ್ಮಂತ ಪೈಲನಗೌಡರು ಹುಟ್ಟಬೇಕು ನಮ್ಮ ಕರ್ನಾಟಕದಾಗ. ನಿಮ್ಮನ್ನ ನೋಡ್ರೆ ನಮಗ ಏನ್ ಸಂತೋಷ ಆಗತ್ತಂದ್ರ, ಹುಲಿ ಹುಟ್ಟಿತ್ತು ಕಿತ್ತೂರು ನಾಡಾಗ ಸಂಗೊಳ್ಳಿ ರಾಯಣ್ಣ ನೋಡ್ದ ಆಕತಿ, ಸಾಕ್ಷಾತ್ ಬಾಹುಬಲಿ ಬಜರಂಗದಳ ಹನುಮಂತ ನೋಡ್ದ ಆಕತಿ ನಿಮ್ಮನ್ನು. ಜೈ ಬಜರಂಗಿ ಹನುಮಂತ ನೋಡ್ದ ಆಕತಿ ನಿಮ್ಮನ್ನು. ಚಂದ್ರಶೇಖರ್ ಹಳ್ಳೂರವರು ನೆಗಾಕತ್ತಿ ಇಪ್ಪತ್ತೆರಡು ವರ್ಷ ಆತ್ ನೋಡ್ರಿ. ಇವ್ರೇನ್ ಗುಲಾಬಿ ಶರ್ಟ್ ಹಾಕೊಂಡಲ್ಲ ಚಂದ್ರಶೇಖರ್ ಹಳ್ಳೂರು ಇವರು. ಇಂಥ ಪ್ಲೇಯರ್ಗಳು ನೋಡ್ಬೇಕಂದ್ರ ನಮಗ ಬರೇ ನೋಡ್ಬೇಕಂದ್ರ ಪುಣ್ಯ ಮಾಡಿ ಬರ್ಬೇಕು ನಾವ್ ಇಂಥ ನೋಡ್ಬೇಕಂದ್ರ. ಒಂದ್ ಮಾತು ಹೇಳ್ತೇವು, ಕಷ್ಟದಾಗ ಬೆಳೆದಾರ ಅವ್ರ ತಂದೆ ತಾಯಿ ಅಂತ ಪುಣ್ಯವಂತರ ಅಂತ ಮಕ್ಳು ಹಡಿಬೇಕಂದ್ರ, ಅಂತ ತಾಯಿ ತಂದೆ ಹೊಟ್ಟೆಯೊಳಗೆ ಹುಟ್ಟಿ ಇಂಥ ಸಾಧನೆ ಮಾಡ್ಯಾರಂದ್ರ, ಈ ಗುಂಡೆತ್ತು ಸಾಧನೆ ಒಳಗ ನಾಲ್ಕು ಎಕರೆ ಹೊಲ ಹೇಳ್ದಾರ ನೋಡ್ರಿ ಅವ್ರು. ಗುಂಡೆತ್ತಾರ ಒಂದ ಇರ್ತದ ಅವ್ರಿಗೆ ಏನ್ ಪರಿಕಲ್ಪನೆ, ಗುಂಡೆತ್ತಬೇಕು, ತಿನ್ಬೇಕು, ಮೇಯ್ಬೇಕು, ಆರಾಮಾಗಿ ರೆಸ್ಟ್ ಮಾಡ್ಬೇಕು, ದುಶ್ಚಟಕ್ಕೆ ಯಾವ್ದಕ್ಕೂ ಬಲಿಯಾಗಬಾರ್ದು. ಎಲ್ಲರ್ಕಿನ್ನ ಸೀನಿಯರ್ ಪ್ಲೇಯರ್ ಅಂದ್ರೆ ಗುಂಡೆತ್ತವ್ರಿಗೆ ಸದ್ಯಕ್ಕೆ ಚಂದ್ರಶೇಖರ್ ಇವರ. ನೌಕರಿ ಮಾಡೋರ್ ಏನ ಸುಮ್ಮ ಹೆಂಡ್ರ ಮಕ್ಳು ಸಾಕಕಟ್ಟ ನೌಕರಿ.
ಈ ಗುಂಡಿಗೆ ಅತ್ತ ತಗೊಂಡು ಹೊಳ್ಳಿ ಇತ್ತ ತಗೊಂಡ್ಬೇಕು ಅವ್ರ ಕಡೆ ಮಾತಾಡೋ ಸೌಂಡ್ ತುಂಬ ಹಿಂಗೆ ಕ್ರಾಸ್ ಹಿಂಗೆ.
ನಾಲ್ಕು ಎಕರೆ ಹೊಲ ಹಿಡ್ದಾರ್ರಿ ಅವ್ರು ಇದ ಇದ್ರೊಳಗ. ನಾವು ಸಣ್ಣವ್ರ ನೋಡ್ತಿದ್ದೇವ್ರಿ ಅವ್ರನ್ನ, ಚಂದ್ರಶೇಖರ್ ಅವ್ರನ್ನ ಎಷ್ಟೇ ಇದ್ದೇವೆ ಅವಾಗ ನೋಡ್ತಿದ್ದೇವೆ ಅವ್ರು. ಮುಂದಿನ ತಯಾರಿ ಮುತ್ತು ಬಳಬಟ್ಟಿ ಅವ್ರ ಎತ್ತಕತ್ರ. ಹಾ, ಮೂರನೇ ನಂಬರ್ ಸಿದ್ದರಾಯ ಹತ್ರ ಸಾಕಿನ್ ಬೆನಕಳಿ ಬಾಹುಬಲಿ, ಒಳ್ಳೆ ಬಾಡಿ, ಸಂತೋಷ ಆಕತ್ತೆ. ನಿಮ್ಮ ಫಿಸಿಕಲ್ ನೋಡ್ರಿ ಹೆಂಗ್ ಗೊತ್ತನ್ರಿ, ಒಂದ್ ಮಾತು ಹೇಳ್ತ ನಿಮಗ, ಒಬ್ಬ ಮನುಷ್ಯನ ಮುಖ ನೋಡ್ರಿ ಇವ್ ಇಂಥ ಚಟ ಮಾಡ್ತಾನ ಅಂತ ಹೇಳ್ಬೋದು, ಮನುಷ್ಯನ ಮುಖ ನೋಡ್ರಿ ಇವ್ ಇಂಥ ಚಟಗಾರ ಅಂತ ಹೇಳ್ಬೋದು, ಒಬ್ಬ ಮನುಷ್ಯನ ಮುಖ ನೋಡ್ರಿ ಇವ್ ಇಂಥ ಈ ಕಸರತ್ತು ಮಾಡ್ತಾನ ಅಂತ ಹೇಳ್ಬೋದು. ಮುಖ ಲಕ್ಷಣ ಮನುಷ್ಯಂದ ಚರಪಟ್ ಹೇಳ್ತತಿ. ಶಬಾಷ್ ಹುಲಿ. ನಿಮ್ಮಂತ ಚಿಕ್ಕ ವಯಸ್ಸಿನ ಹುಡುಗರು ಮುಂದಿನವ್ರಿಗೆ ಒಂದು ದೊಡ್ಡ ಮಾರ್ಗದರ್ಶನ.
ಏ ಗುಂಡ್ರಿ ಸಕ್ಕರೆ ಕುಂದ್ಬೇಡ.
ಸಣ್ಣ ವಯಸ್ಸಿನ ನೋಡ್ರಿ ಇವ್ರಿಬ್ರು ಹದಿನೆಂಟು ತುಂಬಿಲ್ರಿ ಇವ್ರಿಗೆ, ಹದಿನೆಂಟು ವರ್ಷ ಆಗಿಲ್ಲ ಇವ್ರಿಗೆ ಇಬ್ರಿಗೆ. ಇವ್ರೇನು ಗೊತ್ತನ್ರಿ? ಇರ್ರಿ ಇರ್ಲಿ ಸ್ವಲ್ಪ ಸ್ವಲ್ಪ ನೋಡ್ರಪ್ಪ, ಪೈಲ್ವಾನ್ರ ಕೈ ಮುಗಿದು ಹೇಳ್ತೇವು, ನೀವ ನೀವ ಸಹಕರಿಸ್ರಿ. ಆ ಗುಂಡೆ ಎತ್ತಕ್ ನಮ್ ಕೈಲಿ ಆಗೋದಿಲ್ಲ. ನೀವು ಪೈಲ್ವಾನ್ರ ಇರ್ತಲ್ಲ, ಪೈಲ್ವಾನ್ರ ಗುಂಡ ಸಸಾಡ್ಬೇಕು ಅವನು, ನಮಗೇನು ಗೊತ್ತಾಗೋಲ್ಲ.
ಒಂಬತ್ತು, ಹದಿನೆರಡು, ಹದಿನೈದು, ಹತ್ತು ಸಾಕು, ಹತ್ತು ಮಾಡ್ಬೋದು.
ಸಿದ್ದನಗೌಡ ಪಾಟೀಲ್ ನಡಗಡ್ಡಿ ಮೀಸೆ ಪೈಲ್ವಾನ್ರು
ಐವತ್ತೇಳು ನಿಮಿಷ ಮಾಡ್ಬೋದು.
ಒಂದ್ ಕ್ವಿಂಟಲ್ ಇಪ್ಪತ್ತೈದು ಕಿಲೋ ಮಂಜು.